ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ಸ್ತ್ರೀ ಪುರುಷ ವಶೀಕರಣ ಅಂದರೆ ನೀವು ಇಷ್ಟಪಟ್ಟವರನ್ನು ಸುಲಭ ರೀತಿಯಲ್ಲಿ ಮನೆಯಲ್ಲೇ ಕುಳಿತು ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕೂ ಮುಂಚೆ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಸಮಸ್ಯೆಗಳಾದ ವಶೀಕರಣ ಪ್ರಾಬ್ಲಮ್ ಇರ್ಬೋದು, ಅತ್ತೆ ಸೊಸೆ ಜಗಳ ಇರ್ಬೋದು, ಗಂಡ ಹೆಂಡತಿ ಜಗಳ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಸಾಲಬಾಧೆ, ಹಣಕಾಸಿನ ಸಮಸ್ಯೆ ಇರ್ಬೋದು, ಶತ್ರುಕಾಟ, ಭಾನುಮತಿ ಪ್ರಯೋಗ, ವಾಮಾಚಾರ ಪ್ರಯೋಗಗಳು, ಇಂಥ ಹತ್ತು ಹಲವಾರು ಸಮಸ್ಯೆಗಳಿಗೆ ವೀಕ್ಷಕರೇ ಉಚಿತವಾಗಿ ನಮ್ಮ ಚಾನೆಲ್ ಉಚಿತವಾಗಿ ಪರಿಹಾರವನ್ನು ತಿಳಿಸ್ತಾ ಇದೆ ಚಾನೆಲ್ ಉಚಿತವಾಗಿ ಪರಿಹಾರವನ್ನು ತಿಳಿಸ್ತಾ ಇದೆ ವೀಕ್ಷಕರೇ. ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ವೀಕ್ಷಕರೇ ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ನೀವು ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ, ಮದುವೆ ಆಗಬೇಕು ಅನ್ನೋ ಅಭಿಪ್ರಾಯ ಇದ್ರೆ, ಹೇಗಾದ್ರೂ ಮಾಡಿ ಪಡಿಬೇಕು ಅನ್ನೋ ಹಂಬಲ ಇರುತ್ತೆ ವೀಕ್ಷಕರೇ. ಎಷ್ಟೇ ಪ್ರಯತ್ನ ಪಟ್ಟರು ನೀವು ಇಷ್ಟಪಟ್ಟ ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ನಿಮ್ಮನ್ನು ತಿರುಗಿ ನೋಡ್ತಾ ಇಲ್ಲ, ಅಥವಾ ಅವ್ರಿಗೂ ಇಷ್ಟ ಇರುತ್ತೆ, ಯಾವುದೋ ಕಾರಣಕ್ಕಾಗಿ ಹೆದರಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ತಾರೆ. ಈ ರೀತಿ ಸಮಸ್ಯೆ ಏನಾದರೂ ಇದ್ರೆ ವೀಕ್ಷಕರೇ, ಮನೆಯಲ್ಲೇ ಕುಳಿತು ನೀವು ಕೇವಲ ಅರಿಶಿನ ಕೊಂಬು ಹಾಗೂ ದಾಸವಾಳ ಗಿಡದ ಎಲೆಯಿಂದ ವೀಕ್ಷಕರೇ ಹೇಗೆ ಸಿಂಪಲ್ ಆಗಿ ವಶೀಕರಣ ತಂತ್ರವನ್ನು ಹೇಗೆ ಮಾಡ್ಕೋಬಹುದು ಅಂತ ಈ ಒಂದು ವಿಧಾನದ ಮೂಲಕ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ, ದಾಸವಾಳ ಗಿಡದ ಎಲೆಯ ಮೇಲೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷರ ಹೆಸರನ್ನು ಬರ್ಕೊಳ್ಳಿ. ಉದಾಹರಣೆಗೆ ನಾನು ಭವ್ಯ ಅಂತ ಹೆಸರನ್ನ ಬರಿತಾ ಇದ್ದೀನಿ. ಈ ರೀತಿ ವೀಕ್ಷಕರೇ ಬರೆದ ನಂತರ ವೀಕ್ಷಕರೇ 8 ದಿಕ್ಕಲ್ಲೂ ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕಾಗುತ್ತೆ. 8 ದಿಕ್ಕಲ್ಲೂ ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕಾಗುತ್ತೆ ಈ ರೀತಿ. ನೋಡ್ತಾ ಇದ್ದೀರಾ? ಈ ರೀತಿ ಬರೆದ ನಂತರ ವೀಕ್ಷಕರೇ, ಈ ಎಲೆಗೆ ಅರಿಶಿನ ಕುಂಕುಮ ನೀರಿನ ಸಹಾಯದಿಂದ ಅರಿಶಿನ ಕುಂಕುಮನ ಲೇಪನ ಮಾಡಬೇಕಾಗುತ್ತದೆ ಫುಲ್ಲು ಈ ರೀತಿ ನೋಡಿ. ಈ ರೀತಿಯಲ್ಲಿ ವೀಕ್ಷಕರೇ ಸಂಪೂರ್ಣವಾಗಿ ಹಚ್ಚಬೇಕಾಗುತ್ತೆ.
ನಂತರದಲ್ಲಿ ವೀಕ್ಷಕರೇ, ಈ ರೀತಿ ಮಾಡಿದ ನಂತರ ಅರಿಶಿನ ಕೊಂಬನ್ನು ಮಧ್ಯಭಾಗದಲ್ಲಿ ಇಡಬೇಕಾಗುತ್ತೆ. ಇಡುವಂತ ಸಂದರ್ಭದಲ್ಲಿ ವೀಕ್ಷಕರೇ, ನೀವು ಇಷ್ಟಪಟ್ಟಂತ ಸ್ತ್ರೀಯ ಹೆಸರನ್ನು 3 ಬಾರಿ ಮನಸ್ಸಲ್ಲಿ ಹೇಳ್ಕೋಬೇಕಾಗುತ್ತೆ ವೀಕ್ಷಕರೇ. ಈ ರೀತಿ ಇಟ್ಟು ವೀಕ್ಷಕರೇ, ಸುರುಳಿ ಆಕಾರದಲ್ಲಿ ಸುತ್ತಬೇಕಾಗುತ್ತೆ ಈ ರೀತಿ. ನಂತರ ವೀಕ್ಷಕರೇ, ಈ ರೀತಿ ಸುತ್ತಿದ ನಂತರ ನಿಮ್ಮ ಮುಷ್ಟಿಯಲ್ಲಿ, ಬಲಗೈನ ಮುಷ್ಟಿಯಲ್ಲಿ ಹಿಡಿದು ನಾನು ಚಾಮುಂಡಾಯ ಕಾಮದೇವಾಯ ಭವ್ಯ ವಶೀಕರಣಂ ಕೃತ್ಯಮೇ ನಮಃ, ಚಾಮುಂಡಾಯ ಕಾಮದೇವಾಯ ಭವ್ಯ ವಶೀಕರಣಂ ಕೃತ್ಯಮೇ ನಮಃ. ಭವ್ಯ ಅಂದ್ರೆ ವೀಕ್ಷಕರೇ, ನಾನು ಉದಾಹರಣೆಗೆ ತೆಗೆದುಕೊಂಡಂತ ಹೆಸರು ವೀಕ್ಷಕರೇ. ನೀವು ಆ ಮಂತ್ರದಲ್ಲಿ ನೀವು ತೆಗೆದುಕೊಳ್ಳುವಂತ ಸ್ತ್ರೀ ಅಥವಾ ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷರ ಹೆಸರನ್ನು ಸೇರಿಸಬೇಕಾಗುತ್ತೆ. ಈ ರೀತಿ ವೀಕ್ಷಕರೇ, ಈ ಮಂತ್ರವನ್ನು 9 ಬಾರಿ ಹೇಳಬೇಕಾಗುತ್ತೆ. ನಂತರ ವೀಕ್ಷಕರೇ, 9 ಬಾರಿ ಈ ಮಂತ್ರವನ್ನು ಹೇಳಿದ ನಂತರ ವೀಕ್ಷಕರೇ, ಇದನ್ನು ಸಂಪೂರ್ಣವಾಗಿ ಬಿಳಿ ಬಟ್ಟೆಯಲ್ಲಿ ಕಟ್ಟಿ, ನಿಮ್ಮ ಮನೆಯಲ್ಲೇ ಹತ್ರ, ಈ ಮನೆ ಹತ್ರನೇ ಇರುವ ತುಳಸಿ ಗಿಡಕ್ಕೆ ಕಟ್ಟಬೇಕಾಗುತ್ತೆ ವೀಕ್ಷಕರೇ. ನಿಮ್ಮ ಮನೆ ಹತ್ರನೇ ಇರುವಂತ ಬಿಳಿ ಬಟ್ಟೆಯಲ್ಲಿ ಹಾಕಿ ತುಳಸಿ ಗಿಡಕ್ಕೆ ಕಟ್ಟಬೇಕಾಗುತ್ತೆ. ಈ ರೀತಿ ಮಾಡಿ ನೋಡಿ ವೀಕ್ಷಕರೇ, ನೀವು ಇಷ್ಟಪಟ್ಟಂತ ಸ್ತ್ರೀ, ಯಾವ ಸ್ತ್ರೀ ಆಗಿರ್ಬೋದು ಪುರುಷರಾಗಿರ್ಬೋದು, ಕೆಲವೇ ಕ್ಷಣಾರ್ಧದಲ್ಲಿ ಕೆಲವೇ ದಿನಗಳಲ್ಲಿ ಅವರಾಗುವವರೇ ನಿಮ್ಮ ಹತ್ರ ಬರ್ತಾರೆ. ನಿಮ್ಮ ಅಭಿಪ್ರಾಯ ಏನಿದೆ, ಮದುವೆ ಆಗ್ಬೇಕು ಅಥವಾ ಅವರನ್ನು ಪಡಿಬೇಕು ಅನ್ನೋ ಹಂಬಲ ಏನಿದೆ, ಅವರ ಬಾಯಿಂದನೇ ಖುದ್ದಾಗಿ ಅವರೇ ನಿಮ್ಮ ಮುಂದೆ ಬಂದು ಹೇಳ್ತಾರೆ ವೀಕ್ಷಕರೇ. ಮಾಡಿ ನೋಡಿ ವೀಕ್ಷಕರೇ. ಏನೇ ಸಮಸ್ಯೆ ಇದ್ರು ಅಥವಾ ಏನೇ ತಿಳಿಲಿಲ್ಲ ಅಂದ್ರು ಈ ಕೂಡಲೇ ನನ್ನ ಈ ನಂಬರ್ಗೆ ಕರೆ ಮಾಡಿ, ಅಥವಾ ಏನೇ ಸಮಸ್ಯೆ ಇದ್ರು ಪ್ರಶ್ನೆ ಕೇಳಬೇಕು ಅಂದ್ರು ಈ ಕೂಡಲೇ ನನ್ನ ನಂಬರ್ಗೆ ಕರೆ ಮಾಡಿ. ಹಾಗೆ ವೀಕ್ಷಕರೇ, ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಈ ತರ ತೊಂದರೆ ಏನಾದರೂ ಅನುಭವಿಸ್ತಾ ಇದ್ರೆ ಅಥವಾ ಇನ್ನೂ ನಾನಾ ರೀತಿಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ರೆ ಅವರಿಗೂ ಈ ವಿಡಿಯೋ ಅಥವಾ ನನ್ನ ನಂಬರನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ.